ಅಂದಹಾಗೆ ಹಾವೇರಿಯಲ್ಲಿ ಲೋಕಸಭಾ ಚುನಾವಣಾ ಕಣದಲ್ಲಿ ಕಿಡಿ ಹತ್ತಲು ಶುರುವಾಗಿದೆ. ಇವತ್ತು ಅಖಾಡದಲ್ಲಿ ಕಾಂಗ್ರೆಸ್ ಭರ್ಜರಿ ಶಕ್ತಿ ಪ್ರದರ್ಶನ ನಡೆಸಿದೆ. ಕಾಂಗ್ರೆಸ್ ಅಭ್ಯರ್ಥಿ ಡಿಆರ್ ಪಾಟೀಲ್ ಹಾವೇರಿ ಮತ್ತು ಗದಗ ಜಿಲ್ಲೆಯ ಕಾಂಗ್ರೆಸ್ ಮುಖಂಡರ ಜೊತೆ ತೆರಳಿ ತಮ್ಮ ಉಮೇದುವಾರಿಕೆ ಸಲ್ಲಿಸಿದ್ರು. ನಂತರ ಕಾಂಗ್ರೆಸ್ ನಗರದಲ್ಲಿ ರೋಡ್ ಶೋ, ಕಾರ್ಯಕರ್ತರ ಸಮಾವೇಶ ನಡೆಸಿತು.
ಹಾವೇರಿಯಲ್ಲಿ ಇವತ್ತು ಕಾಂಗ್ರೆಸ್ ಶಕ್ತಿ ಪ್ರದರ್ಶನ ನಡೆಸಿತು. ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಿಆರ್ ಪಾಟೀಲ್ ಬೆಳಗ್ಗೆ ನಾಮಪತ್ರ ಸಲ್ಲಿಕೆ ಹಾಗೂ ರೋಡ್ ಶೋ ಟೈಮ್ನಲ್ಲಿ ಇಡೀ ಕಾಂಗ್ರೆಸ್ ಮುಖಂಡರು ಒಗ್ಗಟ್ಟು ಪ್ರದರ್ಶಿಸಿದ್ರು. ನಂತರ ಹೈಸ್ಕೂಲ್ ಮೈದಾನದಲ್ಲಿ ನಡೆದ ಸಮಾವೇಶದಲ್ಲಿ ಸಮನ್ವಯ ಸಮಿತಿ ಅಧ್ಯಕ್ಷ Siddaramaiah ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು.
ಶಿವಕುಮಾರ್ ಉದಾಸಿ ಓಟ್ ಕೊಡಿ ಅಂತ ಕೇಳಲ್ಲ ಅವರು. ಮೋದಿ ಮುಖ ನೋಡಿ ನನಗೆ ಓಟ್ ಕೊಡಿ, ಮೋದಿ ಮುಖ ನೋಡಿ ನನಗೆ ಓಟ್ ಕೊಡಿ. ಆಯ್ತಪ್ಪ, ಹೋದ್ ಸಾರಿ ಮೋದಿ ಮುಖ ನೋಡಿ ಜನ ಓಟ್ ಕೊಟ್ಬಿಟ್ಟು ಈಗ ಹಿಂಗ್ ತಿಂದು ಮಂಗನ್ ತರ ಆಗ್ಬಿಟ್ಟಿದ್ದಾರೆ. ಅಚ್ಚೇ ದಿನ ಈಗ ಯಾರಿಗ್ ಬಂತು, ಎಲ್ ಬಂತು, ಯಾರಿಗೂ ಗೊತ್ತಿಲ್ಲ. ಸಬ್ಕ ಸಾಥ್ ಸಬ್ಕ ವಿಕಾಸ್, ಸಬ್ಕ ಸಾಥ್ ಸಬ್ಕ ವಿಕಾಸ್. ಇನ್ನೇನ ನಾಚಿಕೆ ಆಗಲ್ಲ ಇವರಿಗೆ?
ಸಮಾವೇಶದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಜೊತೆಗೆ ಜೆಡಿಎಸ್ ಕಾರ್ಯಕರ್ತರು ಹಾಗೂ ಮುಖಂಡರು ಭಾಗವಹಿಸಿದ್ರು. ವಿಧಾನ ಪರಿಷತ್ ಸದಸ್ಯ ಬಸವರಾಜ ಹೊರಟ್ಟಿ, ಸಿಎಂ ರಾಜಕೀಯ ಕಾರ್ಯದರ್ಶಿ ಎನ್ಎಚ್ ಕೋನಾರೆಡ್ಡಿ ಮೈತ್ರಿ ಅಭ್ಯರ್ಥಿ ಗೆಲ್ಲಿಸುವಂತೆ ಕಾರ್ಯಕರ್ತರಲ್ಲಿ ಮನವಿ ಮಾಡಿದರು. ನಂತರ ಮಾತಿಗೆ ನಿಂತ ಮಾಜಿ ಸಚಿವ cm ibrahim ಬಸವಣ್ಣನವರ ವಚನಗಳನ್ನ ಹೇಳ್ತಾ ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ಕಿಡಿಕಾರಿದ್ರು.
ಮೋದಿ ಮುಖ ನೋಡ್ರಿ, ಮೋದಿ ಮುಖ ನೋಡ್ರಿ. ನಾಳೆದ ಹುಚ್ಚ ನನ್ನ ಮಗನ ಹೆಣ್ಣು ಕೊಡ್ಬೇಕಾದ್ರೆ ಹುಡುಗನ ಮುಖ ನೋಡ್ಬೇಕು, ಅವ್ರ ಅಪ್ಪನ ಮುಖ ನೋಡ್ಬೇಕಲ್ಲ. ಏನ್ ಹೆಚ್ಚು ಹುಡುಗಿ ತರ್ಬೇಕಾದ್ರೆ ಹುಡುಗಿ ಮುಖ ನೋಡ್ಬೇಕು, ಅವ್ರ ಅವ್ವನ ಮುಖ ನೋಡ್ಬೇಕು. ಇವು ಪೂರಾ ಉಲ್ಟಾನ ನಡೆದದ. ಇವತ್ತು ಇಡೀ ಹಾವೇರಿ ಜಿಲ್ಲೆ ಉದಾಸ ಕೂತದ. ಸಂತೋಷ ಯಾವಾಗ ಬರ್ಬೇಕು?
Siddaramaiah ಕುರುಬರ ಜಾತಿಯಲ್ಲಿ ಹುಟ್ಟಿಸುವಂತ ಅರ್ಜಿ ಹಾಕಿರಲಿಲ್ಲ. ಕುರುಬ ಜಾತಿಯಲ್ಲಿ ಹುಟ್ಟಿದ್ರೂ Siddaramaiah ಸರ್ವ ಜನಾಂಗದವರಿಗೆ ನಾಯಕರಾಗಿ ಬೆಳೆದಿದ್ದಾರೆ ಅಂತ ಇಬ್ರಾಹಿಂ ಹೇಳಿದ್ರು. ಹಾವೇರಿ ಮತ್ತು ಗದಗ ಜಿಲ್ಲೆಯ ಕಾಂಗ್ರೆಸ್ ಮುಖಂಡರು ನಾಮಪತ್ರ ಸಲ್ಲಿಕೆಯಿಂದ ಹಿಡಿದು ಸಮಾವೇಶ ಮುಗಿಯೋವರೆಗೂ ಒಗ್ಗಟ್ಟಿನಿಂದ ಗೆಲುವಿನ ಮಂತ್ರ ಜಪಿಸಿದ್ರು. ಕ್ಯಾಮರಾ ಪರ್ಸನ್ ಪುಟ್ಟಪ್ಪ ಕಳ್ಳಿಹಾಳ ಜೊತೆ ರಾಜು ಅಣಬೇರ್, TV5 Haveri.